ನಮಸ್ಕಾರ ಸ್ನೇಹಿತರೆ, Prameela Talksಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳ ಆಷಾಢ ಮಾಸದಲ್ಲಿ ಬರುವ ಹುಣ್ಣಿಮೆ ಯಾವ ದಿನಾಂಕ ಬಂದಿದೆ, ಹುಣ್ಣಿಮೆ ತಿಥಿ ಯಾವಾಗ ಆರಂಭವಾಗುತ್ತೆ, ಯಾವಾಗ ಅಂತ್ಯವಾಗುತ್ತೆ, ಈ ಹುಣ್ಣಿಮೆಯ ವಿಶೇಷತೆಯನ್ನು ತಿಳಿಸ್ಕೊಡ್ತೀನಿ. ಆಷಾಢ ಮಾಸದಲ್ಲಿ ಬರುವ ಹುಣ್ಣಿಮೆಯನ್ನು ಆಷಾಢ ಹುಣ್ಣಿಮೆ, ಗುರು ಹುಣ್ಣಿಮೆ, ವ್ಯಾಸ ಹುಣ್ಣಿಮೆ ಅಂತ ಕರಿತೀವಿ. ಈ ದಿನ ಗುರುಗಳ ಆರಾಧನೆ ಮಾಡೋದು ಬಹಳ ವಿಶೇಷ. ಗುರುಗಳ ಪಾದಪೂಜೆ ಮಾಡೋದು, ಗುರುಗಳ ಗುರುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸೋದು ಬಹಳ ವಿಶೇಷವಾದ ದಿನ. ಈ ಹುಣ್ಣಿಮೆಯ ದಿನಾಂಕ ಮತ್ತು ತಿಥಿ ಯಾವಾಗಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಜುಲೈ ಹತ್ತನೇ ತಾರೀಕು ಗುರುವಾರ ಬಂದಿದೆ. ಪೌರ್ಣಮಿ ತಿಥಿ ಬಂದು ಎರಡು ಸಾವಿರದ ಇಪ್ಪತ್ತೈದು ಜುಲೈ ಹತ್ತನೇ ತಾರೀಕು ಬೆಳಗಿನ ಜಾವ ಒಂದು ಗಂಟೆ ಮೂವತ್ತಾರು ನಿಮಿಷಕ್ಕೆ ಆರಂಭವಾಗಿ ಜುಲೈ ಹನ್ನೊಂದನೇ ತಾರೀಕು ಶುಕ್ರವಾರ ಎರಡು ಗ ಬೆಳಗಿನ ಜಾವ ಎರಡು ಗಂಟೆ ಆರು ನಿಮಿಷಕ್ಕೆ ಅಂತ್ಯವಾಗುತ್ತೆ. ಪೂರ್ಣಿಮೆ ತಿಥಿ ಹೆಚ್ಚು ಸಮಯ ಹತ್ತನೇ ತಾರೀಕು ಇರೋದ್ರಿಂದ ಹುಣ್ಣಿಮೆಯನ್ನು ಹತ್ತನೇ ತಾರೀಕು ಆಚರಿಸಬೇಕಾಗುತ್ತೆ. ಈ ದಿನ ನಕ್ಷತ್ರ ಒಂದು ಪೂರ್ವಾಷಾಢ ನಕ್ಷತ್ರ ಬಂದಿದೆ. ಈ ದಿನ ನದಿ ಮತ್ತು ಸಮುದ್ರ ಸ್ನಾನಗಳಿಗೆ ಬಹಳ ಪ್ರಾಧಾನ್ಯತೆ ಇದೆ. ಸಾಧ್ಯವಾದರೆ ನೀವು ಅಲ್ಲಿ ಸ್ನಾನ ಮಾಡಿ, ಆಗಲಿಲ್ಲ ಅಂದರೆ ಗಂಗಾಜಲವನ್ನು ಸ್ನಾನ ಮಾಡುವ ನೀರಿಗೆ ಬೆರೆಸಿ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದು. ನಂತರ ರಾತ್ರಿ ಚಂದ್ರೋದಯವನ್ನು ನೋಡುವುದು, ಚಂದ್ರನನ್ನು ನೋಡುವುದು, ನಮಸ್ಕಾರ ಮಾಡೋದು ಒಂದು ಹೆಚ್ಚಿನ ಪ್ರಾಧಾನ್ಯತೆಯನ್ನು ಹೊಂದಿದೆ. ಈ ದಿನ ಏನು ಪೂಜೆ ಸೂಕ್ತ ಅಂದರೆ ಲಕ್ಷ್ಮೀ ಪೂಜೆ. ಬ್ರಾಹ್ಮಿ ಮುಹೂರ್ತ ಮತ್ತು ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ಪೂಜೆ ಮಾಡಿದರೆ ಬಹಳ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತ ಬಂದು ಬೆಳಗಿನ ಜಾವ ನಾಲ್ಕು ಗಂಟೆ ಹತ್ತು ನಿಮಿಷದಿಂದ ನಾಲ್ಕು ಗಂಟೆ ಐವತ್ನಾಲ್ಕು ನಿಮಿಷದವರೆಗೂ ಇದೆ. ಇದಲ್ಲದೆ ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳ ಪೂಜೆಗೆ ಹೆಚ್ಚಿನ ಪ್ರಾಧಾನ್ಯತೆ ಇರೋದ್ರಿಂದ ನೀವು ಯಾವುದೇ ಅಮ್ಮನವರನ್ನು ಪೂಜಿಸಬಹುದು. ಅಂದರೆ ದುರ್ಗಾ ಪರಮೇಶ್ವರಿ, ಮಹೇಶ್ವರಮ್ಮ, ಚೌಡೇಶ್ವರಿ ಮುಂತಾದ ಅಥವಾ ನಿಮ್ಮದೇ ಊರಿನ ಗ್ರಾಮ ದೇವತೆಗಳ ದೇವಾಲಯಕ್ಕೆ ಹೋಗಿ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚಿದರೆ ಬಹಳ ಒಳ್ಳೆಯದು. ಆಷಾಢ ಹುಣ್ಣಿಮೆ ದಿನ ನೀವು ಶಕ್ತಿ ದೇವತೆಗಳ ದೇವಾಲಯಗಳಲ್ಲಿ ಈ ರೀತಿ ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚಿದರೆ ನಿಮಗೆ ದುಪ್ಪಟ್ಟು ಫಲ ಸಿಗುತ್ತೆ. ನೀವು ಕೋರಿದ ಕೋರಿಕೆ ಕೋರಿಕೆಗಳು ನೆರವೇರುತ್ತೆ. ಇನ್ನು ಈ ಹುಣ್ಣಿಮೆ ದಿನ ಗುರು ಪೌರ್ಣಮಿ ಆಗಿದ್ದು, ಈ ಹುಣ್ಣಿಮೆ ದಿನ ಗುರುಗಳ ಪೂಜೆ ಬಹಳ ಮಹತ್ವವನ್ನು ಪಡೆದಿದೆ. ನಿಮಗೆ ಯಾವ ಗುರುಗಳು ಇಷ್ಟನೋ ಆ ಗುರುಗಳನ್ನು ಪೂಜಿಸಿ, ವಿದ್ಯಾರ್ಥಿಗಳು ಗುರುಗಳ ಕಾಲಿಗೆ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ವಿದ್ಯಾರ್ಥಿಗಳು ವಿನಾಯಕನನ್ನು ಈ ದಿನ ಪೂಜಿಸಿದರೆ ಬಹಳ ಒಳ್ಳೆಯದು. ವಿದ್ಯಾ ವಿದ್ಯಾರ್ಥಿಗಳೇ ಅಲ್ಲ, ದೊಡ್ಡವರು ಕೂಡ ಈ ದಿನ ನಿಮ್ಮ ಪ್ರೀತಿಯ ಗುರ ಗುರುಗಳನ್ನು ಪೂಜಿಸ್ರಿ, ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಇಂಥವರೇ ಗುರುಗಳನ್ನು ಪೂಜಿಸಬೇಕು ಅಂತೇನಿಲ್ಲ. ನಿಮಗೆ ಯಾವ ಗುರುಗಳು ಇಷ್ಟನೋ, ಯಾವ ಗುರುಗಳು ನಿಮಗೆ ಗುರುಗಳೋ ಅವರನ್ನು ಪೂಜೆ ಮಾಡ್ಬೋದು, ಅವರನ್ನು ಈ ಈ ದಿನ ನೆನೆಸ್ಬೋದು, ಅವರ ಆಶೀರ್ವಾದ ನಿಮಗೆ ಸಿಗುತ್ತೆ. ಈ ದಿನ ವೇದವ್ಯಾಸರನ್ನು, ಶ್ರೀ raghavendraswamiಗಳನ್ನು, saibaba ಹೆಚ್ಚಾಗಿ ಪೂಜೆ ಮಾಡ್ಕೋತಾರೆ. ಅಷ್ಟೇ ಅಲ್ಲ, ಅವರದೇ ಆದ ಗುರುಗಳನ್ನು ಪೂಜೆ ಮಾಡ್ಕೋತಾರೆ. ಸ್ನೇಹಿತರೆ, ಅಜ್ಞಾನಾಂಧಕಾರವನ್ನು ಅಳಿಸಿ ಜ್ಞಾನವನ್ನು ತುಂಬುವವನೇ ಗುರು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಅದಕ್ಕೆ ನಾವು ಈ ದಿನ ಗುರುಗಳನ್ನು ಪೂಜಿಸ್ಕೋಬೇಕು. ಹೀಗೆ ಗುರು ಪೂರ್ಣಿಮೆಗೆ ಹಿಂದೂ ಧರ್ಮದಲ್ಲಿ ಒಂದು ಗುರು ಪೌರ್ಣಮಿ ಮಹತ್ವದ ಒಂದು ಹಬ್ಬ ಆಗಿದೆ ಅಂತಲೇ ಹೇಳ್ಬೋದು. ಈ ಗುರು ಪೂರ್ಣಿಮೆಯನ್ನು ವೇದವ್ಯಾಸರ ಜನ್ಮದಿನ ಅಂತ ಆಚರಿಸಲಾಗುತ್ತೆ. ಸ್ನೇಹಿತರೆ, ವೇದವ್ಯಾಸರು ಹಿಂದೂ ಧರ್ಮಕ್ಕೆ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಮ್ಮ ಭಾರತ ಇವತ್ತು ಇಡೀ ವಿಶ್ವಕ್ಕೆ ವಿಶ್ವಗುರು ಸ್ಥಾನದಲ್ಲಿದೆ ಅಂದರೆ ಇವರೆಲ್ಲ ಕಾರಣ, ಇವರ ಕೊಡುಗೆಗಳೇ ಕಾರಣ. ವೇದವ್ಯಾಸರನ್ನು ಮನುಕುಲದ ಮೊದಲ ಗುರು ಅಂದರೂ ತಪ್ಪಾಗಲ್ಲ. ಅವರು ನಮ್ಮೆಲ್ಲರ ಆಧ್ಯಾತ್ಮಿಕ ಗುರು, ಮಾನವ ಜಾತಿಗೇ ಗುರು ಇವರು. ವಿನಾಯಕನ ಸಹಾಯದಿಂದ ಮಹಾಭಾರತವನ್ನು ರಚಿಸಿದವರು. ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸ ರೂಪಾಯ ವಿಷ್ಣುವೇ ನಮೋ ವೈಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಶ್ರೀಮನ್ನಾರಾಯಣನ ರೂಪವೇ ವೇದವ್ಯಾಸರು. ಎಲ್ಲ ಜನರಿಗೂ ಅರ್ಥ ಆಗಲಿ ಅಂತ ವೇದಗಳನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿದರು. ಸ್ನೇಹಿತರೆ, ಒಬ್ಬರಿಂದ ಒಬ್ಬರಿಗೆ ಮೌಖಿಕವಾಗಿ ಸೇ ಸಾಗಿದಂತಹ ವೇದಜ್ಞಾನ ಎಲ್ಲವನ್ನೂ ಒಂದು ಕಡೆ ಸೇರಿಸಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಹೀಗೆ ನಾಲ್ಕು ವೇದಗಳಾಗಿ ವೇದ ವಾಗ್ಮಯಗಳನ್ನು ಸಾಮಾನ್ಯನ ಸಾಮಾನ್ಯ ಜನರ ಬಳಿಗೆ ಸೇರುವಂತೆ ಮಾಡಿದವರು ವೇದವ್ಯಾಸರು. ಈ ನಾಲ್ಕು ವೇದಗಳು ಸಾಮಾನ್ಯ ಜನರಿಗೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಅಂತ ತಿಳಿದು ವೇದಗಳ ಸಾರವನ್ನೆಲ್ಲ ಮಹಾಭಾರತದಲ್ಲಿಟ್ಟು ಪಂಚಮ ವೇದವಾಗಿ ನಮಗೆ ಕೊಟ್ಟ ವೇದ ಮಹರ್ಷಿಗೆ ಸನಾತನ ಧರ್ಮದಲ್ಲಿ ಪ್ರತ್ಯೇಕ ಸ್ಥಾನವಿದೆ ಸ್ನೇಹಿತರೆ. ಅಂತಹ ಮಹಾನ್ ಗುರು ವೇದವ್ಯಾಸರನ್ನು ನೀವು ಈ ದಿನ ಪೂಜಿಸಿದರೆ ಅವರ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ವಿಡಿಯೋ ದೊಡ್ಡದಾಯಿತು ಅನ್ನಿಸ್ತಾ ಇದೆ ಸ್ನೇಹಿತರೆ, ಆದಷ್ಟು ಶಾರ್ಟಾಗಿ ಹೇಳ್ತೀನಿ. ಇನ್ನು ರಾಘವೇಂದ್ರ ಸ್ವಾಮಿಗಳು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ಸಾರಿ ಸ್ನೇಹಿತರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಪರಮ ದಯಾಳು ಶ್ರೀ ರಾಘವೇಂದ್ರ ಸ್ವಾಮಿಗಳು ನೆನದಲ್ಲಿ ಬರುವ ಕಷ್ಟಗಳನ್ನು ತೀರಿಸುವ, ಸಕಲ ಜನಗಳ ಜನಾಬಂಧು, ಕರೆದಲ್ಲಿ ಬರುವ, ಕರೆದಂತೆ ಬರುವ, ಎಲ್ಲಿ ಕರೆದರೆ ಹೇಗೆ ಕರೆದರೆ ಹಾಗೆ ಅಲ್ಲಿಗೆ ಬರುವವರು ಶ್ರೀ ರಾಘವೇಂದ್ರ ಸ್ವಾಮಿಗಳು ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿಗಳನ್ನು ನೆನೆಸಿದ್ರೇ ನಮ್ಮಲ್ಲಿರೋ ಭಯ ಹೊರಟೋಗುತ್ತೆ. ಅವರು ನಮ್ಮ ನಿಮ್ಮೆಲ್ಲರ ಮಹಾನ್ ಗುರುಗಳು. ಅವರನ್ನು ಈ ದಿನ ಪೂಜಿಸಿದ್ರೆ ಅವರ ದಯೆ ನಿಮ್ಮ ಮೇಲಿರುತ್ತೆ ಸ್ನೇಹಿತರೆ. ಅವರು ಬದುಕಿದ್ದಿದ್ದು ಕೇವಲ ಇಪ್ಪತ್ತಾರು ವರ್ಷ. ಜನಗಳಿಗೋಸ್ಕರನೇ ಬದುಕಿದ್ರು. ಈಗಲೂ ಬೃಂದಾವನದಲ್ಲಿ ಕೂತ್ಕೊಂಡು ಜನಗಳ ಕಷ್ಟಗಳನ್ನು ಕೇಳಿಕೊಂಡು ಅವರ ಕಷ್ಟಗಳನ್ನು ತೀರಿಸ್ತಾನೇ ಇದ್ದಾರೆ. ಖಂಡಿತ ಅವರನ್ನು ನಂಬಿದ್ರೆ ನಿಮ್ಮ ಕಷ್ಟಗಳು ಪರಿಹಾರ ಆಗೋಗುತ್ತೆ. ಅವರನ್ನು ಮನಸ್ಸಾರೆ ನಂಬಿ, ನನಗಿಂಥ ಕಷ್ಟ ಇದೆಯಪ್ಪ, ನನಗಿದು ಪರಿಹಾರ ಆಗಬೇಕು, ಆ ಕಷ್ಟ ನಿಮಗಿನ್ನು ಮುಂದೆ ಇರಲ್ಲ. ಅವ್ರು ಬದುಕಿದಾಗ ಯಾವ ಡಾಕ್ಟ್ರಿಗೂ ವೈದ್ಯ ಮಾಡೋಕ್ಕಾಗಲ್ಲ ಅಂತ ಬಿಟ್ಬಿಟ್ಟಿರೋರನ್ನ ಎಲ್ಲ ಅವ್ರನ್ನ ಬದುಕಿಸ್ತಾಯಿದ್ರು. ಅದು ಮೆಂಟಲಿ, ಫಿಸಿಕಲಿ. ಯಾವ ಕಾರ್ಯ ಆಗಲ್ಲ ಅಂದ್ಕೊಂಡಿರ್ತೀರೋ ಅದನ್ನು ರಾಯರಿಗೆ ಸಂಕಲ್ಪ ಮಾಡಿ ಅರ್ಪಿಸಿದ್ರೆ ಖಂಡಿತ ಆ ಕಾರ್ಯ ಆಗುತ್ತೆ. ಯಾವ ಕಷ್ಟ ಇದು ತೀರೋದೇ ಇಲ್ಲ ಅನ್ಕೋತಿರೋ ನೀವು ರಾಘವೇಂದ್ರ ಸ್ವಾಮಿಗಳನ್ನು ನಂಬಿಸಿ ನಂಬಿ ಪೂಜಿಸಿ ಭಜಿಸಿದ್ರೆ ಅದಾಗೇ ಆಗುತ್ತೆ ಸ್ನೇಹಿತರೆ. ಈ ದಿನ ಅಂಥ ಮಹಾನ್ ಗುರುಗಳನ್ನು ಪೂಜಿಸಿದ್ರೆ ಖಂಡಿತ ಅವರ ದಯೆ ನಿಮ್ಮ ಮೇಲಿರುತ್ತೆ. ಹೋಗಿ ಸಾಧ್ಯವಾದರೆ ಮಂತ್ರಾಲಯಕ್ಕೆ ಹೋಗಿ, ಇಲ್ಲ ರಾಯರ ಮಠಗಳಿಗೆ ಹೋಗಿ, ಇಲ್ಲ ನಿಮ್ಮ ಮನೆಯಲ್ಲೇ ರಾಯರ ಫೋಟೋ ಇಟ್ಟು ಪೂಜೆ ಮಾಡಿ. ಸಾಧ್ಯವಾದರೆ ನಿಮಗೆ ಎಷ್ಟು ಸರ್ತಿ ಆದರೆ ಅಷ್ಟು ಸರ್ತಿ ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರವನ್ನು ಜಪ ಮಾಡಿ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಇನ್ನು ಈ ದಿನ saibaba ಅವರನ್ನು ಪೂಜಿಸಿದ್ರು, ಅವರನ್ನು ಧ್ಯಾನ ಮಾಡಿದ್ರು ನಿಮ್ಮ ಕಷ್ಟಗಳು ತೀರಿ ಹೋಗುತ್ತೆ, ಅವರ ದಯೆ ನಿಮ್ಮ ಮೇಲೆ ಇರುತ್ತೆ ಸ್ನೇಹಿತರೆ. ಈ ದಿನ ಭೂಮಿ ಮೇಲೆ ಲಕ್ಷಾಂತರ ಮಂದಿ saibaba ಅವರ ಭಕ್ತರಿದ್ದಾರೆ. ಅವರನ್ನು ಮನಸಾರೆ ಪೂಜಿಸಿ ಧ್ಯಾನಿಸಿದರೆ ಸಕಲ ಐಶ್ವರ್ಯ ಆಯುರಾರೋಗ್ಯ ನಿಮ್ಮದಾಗುತ್ತೆ. ನಿಮ್ಮದೇನೇ ಕಷ್ಟಗಳಿದ್ರೂ ಪರಿಹಾರ ಆಗುತ್ತೆ, ಧೈರ್ಯ ಬರುತ್ತೆ, ನೋವು ಹೊರಟೋಗುತ್ತೆ, ನಿಮ್ಮಲ್ಲಿ ಭಯ ಅನ್ನೋದು ಹೊರಟೋಗುತ್ತೆ. ಈ ದಿನ ಬಾಬಾ ಅವರನ್ನು ಪೂಜೆ ಮಾಡಿದ್ರೆ ಅವರ ದಯೆ ಕೃಪಾ ಕಟಾಕ್ಷ ನಿಮ್ಮ ಮೇಲಿರುತ್ತೆ. ಸಾಧ್ಯವಾದಷ್ಟು ನೀವು ಆದರೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಮನೆಯಲ್ಲೇ ಪೂಜೆ ಮಾಡಿ. ಸ್ನೇಹಿತರೆ, ಈ ದಿನ ರಾಘವೇಂದ್ರ ಸ್ವಾಮಿಗಳ, saibaba ಅವರ ಭಜನೆ ಮಾಡಿದ್ರೆ ನಿಮಗೆ ಬಹಳ ಬಹಳ ಒಳ್ಳೆಯದಾಗುತ್ತೆ. ಇವರೇ ಅಂತಲ್ಲ, ನಿಮ್ಮ ನೆಚ್ಚಿನ ಗುರುಗಳು ಯಾರಿದ್ರೂ ಅವ್ರ ಪೂಜೆ ಮಾಡಿ, ಧ್ಯಾನ ಮಾಡಿ. ನಿಮ್ಮ ನೆಚ್ಚಿನ ಗುರುಗಳು ಯಾರನ್ನ ಬದುಕಿದರೆ ಅವರಿಗೆ ಕಾಲಿಗೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ತಗೊಳ್ಳಿ. ಮಕ್ಕಳಿಗಂತೂ ಮಕ್ಕಳಂತೂ ಮಕ್ಕಳ ನಿಮ್ಮ ಗುರುಗಳಿಗೆ ಈ ದಿನ ಅವರ ಕಾಲಿಗೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ತಗೊಳ್ಳಿ. ನಿಮಗೆ ಜೀವನದಲ್ಲಿ ಎಷ್ಟೋ ಒಳ್ಳೆಯದಾಗುತ್ತೆ. ಸರಿ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.